Gadag ಜಿಲ್ಲಾ ಗಜೇಂದ್ರಗಡ ತಾಲೂಕು ನೆರೆಗಲ್ ಮತ್ತು ಕೋಡಿಕಪ್ಪದ ಡಾಕ್ಟರ್ ಕೆಬಿ ದನ್ನೂರು ಇವರ ಪಿಎಸ್ಎಸ್ ಆಂಗ್ಲ ಮಾಧ್ಯಮ ಶಾಲೆಯ ಮೂವತ್ತೇಳನೇ ವಾರ್ಷಿಕೋತ್ಸವದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ, ಮಕ್ಕಳಿಂದ ವಿವಿಧ ಚಟುವಟಿಕೆಗಳನ್ನು ಈ ಸಂದರ್ಭದಲ್ಲಿ ನಡೆಸಲಾಯಿತು. ದಿವ್ಯ ಸಾನ್ನಿಧ್ಯವನ್ನು ರೋಣ ತಾಲೂಕಿನ ಗುಲ್ಗಂಜಿ ಮಠದ ಶ್ರೀ ಗುರುಪಾದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು ಹಾಗೂ ರೋಣ ತಾಲೂಕಿನ ಜನಪ್ರಿಯ ಶಾಸಕರಾದ ಜಿಎಸ್ ಪಾಟೀಲರು ಉದ್ಘಾಟಿಸಿದರು. ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಕೆಬಿ ದನ್ನೂರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಪಿಎಸ್ಎಸ್ ಸಂಸ್ಥೆಯ ಕಾರ್ಯದರ್ಶಿ ಹಾಗೂ ನಿವೃತ್ತ ಪ್ರಾಚಾರ್ಯರು ಪಿಎಫ್ ಸೀಕ್ರೆಡ್ ಹಾಗೂ ಹಿರಿಯ ನ್ಯಾಯವಾದಿ ವಿಆರ್ ಗುಡಿಸಾಗರ್ ವಕೀಲರು ಹಾಗೂ ರೋಣದ ರಾಜೀವ್ ಗಾಂಧಿ ಆಯುರ್ವೇದ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ವೈಎನ್ ಪಾಪಣ್ಣನವರು ಹಾಗೂ ನಿವೃತ್ತ ಮುಖ್ಯ ಶಿಕ್ಷಕರು ಅರುಣ್ ಬಿ ಕುಲಕರ್ಣಿ ಹಾಗೂ ಗದಗ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು ವಿದ್ಯಾಧರ್ ದೊಡ್ಮನಿ, ಪಾರ್ವತಮ್ಮ ದೊಡ್ಡಣ್ಣವರ್ ಮತ್ತು ಶಿಕ್ಷಕರು, ಶಾಲೆಯ ಸಿಬ್ಬಂದಿ ವರ್ಗವು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಪೋಷಕರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಶಿವಸಂಗಯ್ಯ ಶಾಂತಯ್ಯನ ಮಠ, NKS TV four.
ಹಾರಧವಲ ಯಾ ಶುಭ್ರವಸ್ತ್ರಾವೃತಾಂ ಯಾ ವೀಣಾವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನಾಂ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶೇಷಜಾಡ್ಯಾಪಹ. ವಿದ್ಯಾನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾಭೋಗಕರಿ ಯಶಸ್ಸುಖಕರಿ ವಿದ್ಯಾಗುರೂಣಾಂ ಗುರುಃ. ವಿದ್ಯಾಬಂಧುಜನೋ ವಿದೇಶಗಮನೆ ವಿದ್ಯಾಪರಾ ದೇವತಾ ವಿದ್ಯಾರಾಜಸು ಪೂಜ್ಯತೆ ನತು ಧನಂ ವಿದ್ಯಾವಿಹೀನ ಪಶು. ಸಮಾರಂಭದ ಉದ್ಘಾಟನೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ರವರೇ ಹಾಗೂ ಈ ಸಮಾರಂಭದ ಅಧ್ಯಕ್ಷತೆ ಈ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ ಬಿ ದನ್ನೂರವರೇ, ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಎಫ್ ಚೇಂದ್ರೆಡ್ಡಿಯವರೇ, ಹಿರಿಯ ವಕೀಲರಾಗಿರ್ತಕ್ಕಂಥ ಸನ್ಮಾನ್ಯ we are Gudisagar ಅವರೇ ಹಾಗೂ ಡಾಕ್ಟರ್ I B ಕೊಟ್ರಶೆಟ್ಟರವರೇ, ಅರುಣ್ ಕುಲಕರ್ಣಿ ಅವರೇ, ಶ್ರೀಯುತ ವಿದ್ಯಾಧರ ದೊಡ್ಡಮನಿಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಬಸವರಾಜ್ ನವಲ್ಗುಂದವರೇ, ಸಹೋದರ ಇರ್ತಕ್ಕಂಥ ಶ್ರೀಮತಿ ಕಸ್ತೂರಿ ಧನ್ನೂರವರೇ, ಪಾರ್ವತಮ್ಮನವರೇ.
ಅವರೇ, ಯಾವತ್ತೂ ಮುಖ್ಯ ಅತಿಥಿಗಳೇ, ಪಾಲಕರೇ, ಇದು ಮಾತನಾಡೋ ಸಂದರ್ಭನ ಅಲ್ಲ. ಯಾಕಂದ್ರೆ ನೀವು ಯಾವಾಗಲೂ ಬಂದು ಕುಂತಿರ ಏನ ಬೆಳಗಿನಿಂದ ನಿಮ್ಮ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಬೇಕು, ಆನಂದ ಪಡಬೇಕಂತ ಬಂದಾಗ ನಾವು ಹೆಚ್ಚಿಗೆ ಮಾತನಾಡೋದಕ್ಕಿಂತ ಈ ಒಂದು ಸಂಸ್ಥೆಯ ಪ್ರಗತಿಯನ್ನು ನಮ್ಮ ಸನ್ಮಾನ್ಯ ಜಿ ಎಸ್ ಪಾಟೀಲ್ರವರು ಉತ್ತಮ ರೀತಿಯಲ್ಲಿ ಹೇಳಿದರು. ಯಾವ ರೀತಿ ಎಷ್ಟು ಕಷ್ಟದಿಂದ ಈ ಸಂಸ್ಥೆ ಬೆಳೆದು ಬಂದಿದೆ, ನಾವೀಗ ಚೆನ್ನಾಗಿ ನೋಡ್ತೀವಿ ಇದನ್ನು. ಏ ಭಾಳ ದನ್ನೂರು ಡಾಕ್ಟ್ರ್ ಭಾಳ ಚಲೋ ಮಾಡ್ಯಾರ ಹಂಗೆ ಅಂತ ತಿಳ್ಕೊಂಡು, ಆದ್ರೆ ಅದ್ರ ಹಿಂದೆ ಅವರು ಪಟ್ಟಿರ್ತಕ್ಕಂಥ ಪರಿಶ್ರಮ ಆವಾಗೆಲ್ಲ ಈಗೂ ಬಿಟ್ಟಿಲ್ಲ ಅವರಿಗೆ. ಈಗೂ ಕೂಡ ನಾನಾ ರೀತಿಯ ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಅಹೋರಾತ್ರಿ ಸಂಕಲ್ಪ ಮಾಡಿ ಮಾಡ್ತಾಯಿದ್ದಾರೆ. ಅವರು ಬಹುಶಃ ಏನೈತಲ್ಲ, ಡಾಕ್ಟರಾಗಿ ಸಾಕಷ್ಟು ದುಡ್ಡನ್ನು ಗಳಿಸಿ ಬೇಕಾದ ಮಾಡಬಹುದಿತ್ತು. ಅವರ ಚಿರಂಜೀವಿ ಅಂತೂ ಮಾನ್ಯ ಎಲ್ಲರೂ ಬಹಳ ಜನ ಹಿರಿಯರು ಬಂದಿರಿ. ಗದಗಿನಲ್ಲಿ ಸಾಧಾರಣ ನಾಲ್ಕೈದು ಕೋಟಿ ರೂಪಾಯಿದು ಒಂದು ಸಂಗಮೇಶ್ವರ ಕ್ಲಿನಿಕ್ ಅಂತ ಮಾಡಿದ್ದಾರೆ, ಆರಾಮ್ ತೊಗೋಬೋದಾಗಿತ್ತು. ಆದ್ರೆ ಇಂಥ ಸಂದರ್ಭದಲ್ಲಿ ಕೂಡ ಸಮಾಜಕ್ಕೆ ಏನಾದರೂ ನಂದು ಒಂದು ಕೊಡುಗೆ ಇರಲಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಸಂ ಎಲ್ಲವನ್ನೂ ಮಾಡಬೇಕು ಅನ್ನೋ ಒಂದು ಸೇವಾ ಧರ್ಮ ಮನೋಭಾವನೆಯಿಂದ ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಆಗಲೇ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಒಂದು ಮಾತು ಹೇಳಿದರು, ಶಿಕ್ಷಣ ಎಷ್ಟು ಮುಖ್ಯ, ಇವತ್ತಿರ್ತೀವೋ ನಾಳೆ ಹೋಗ್ತೀವೋ. ಹಿಂದೆ ಹೇಳಿದರೆ ಅಜರ ಮರವತ್ ಪ್ರಾಜ್ಞೋ ವಿದ್ಯಾಂ ಅರ್ಥಂಚ ಚಿಂತೆಯೇತ್ ಗೃಹೀತ ಯುವಕೇಶೇಶು ಮೃತ್ಯುನಾ ಧರ್ಮ ಮಾಚರೇತ್. ಮನುಷ್ಯ ಹುಟ್ಟಿ ಬಂದ ಬಳಿಕ ಸಾಯುವರೆಗೂ ಎರಡು ಗಳಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಂತ. ಏನು? ಒಂದು ವಿದ್ಯೆಯನ್ನು, ಒಂದು ಅರ್ಥ ಅಂದ್ರೆ ದುಡ್ಡನ್ನು, ಇವೆರಡು ಗಳಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಗಳಿಸಿರ್ತಕ್ಕಂಥ ದುಡ್ಡನ್ನು ಬಳಸಬೇಕು. ಬಳಸಾಕ ಭಾಳ ಕಷ್ಟ. ವಿದ್ಯೆ ಏನೈತಲ್ಲ ಅದು ಏನು ಮನುಷ್ಯನ ಕೊಡ್ತಂದ್ರೆ ಶಾಶ್ವತ ನೆಮ್ಮದಿಯನ್ನು, ಸಮಾಜದಲ್ಲಿ ಗೌರವವನ್ನು ಎಲ್ಲವನ್ನೂ ಕೊಡ್ತಂತಕ್ಕಂಥ ಮಾತನ್ನು ಅವರು ಮಹಾತ್ಮ ಗಾಂಧಿಯವರು ಒಂದು ಉದಾಹರಣೆ ಹೇಳಿ ಹೇಳಿದರು.
ಗುರುಪಾದ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ನಮ್ಮ ನರೇಗಲ್ಲಿನ ಸುಪ್ರಸಿದ್ಧ ವೈದ್ಯರು, ಈ ಪ್ರಗತಿಶೀಲ ಶಿಕ್ಷಣ ಸಂಸ್ಥೆ ಏನಿದೆ ಅದರ ಫೌಂಡರ್ ಅಧ್ಯಕ್ಷರಾಗಿ ಕಳೆದ ಮೂವತ್ತೇಳು ವರ್ಷದಿಂದ ಅದನ್ನ ನಡೆಸಿಕೊಂಡು ಬಂದಂಥವರು ಮತ್ತು ಅದ್ರ ಜೊತೆಗೆ ನಮ್ಮ ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆಯ ಗೌರವ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಆತ್ಮೀಯ ನಮ್ಮ ಪಕ್ಷದ ಅಂಗಸಂಸ್ಥೆಯಾದಂಥ ವೈದ್ಯಕೀಯ ಸೆಲ್ಲಿನ ಅಧ್ಯಕ್ಷರು ಆದಂಥ ಹಿರಿಯರು, ಈ ಸಂಸ್ಥೆಯ ಕಾರ್ಯದರ್ಶಿಗಳು ಆದಂಥ ಪ್ರೊಫೆಸರ್ ಶೇಖರ್ ರೆಡ್ಡಿ ಅವರೇ, ಸ್ನೇಹಿತರು, ಹಿರಿಯ ನ್ಯಾಯವಾದಿಗಳು ಆದಂಥ ಶ್ರೀ we are Gurusagar ಅವರೇ, ಸನ್ಮಾನ್ಯ ವಿದ್ಯಾಧರ್ ದೊಡ್ಡಮನಿಯವರೇ, ಡಾಕ್ಟರ್ ಕೊಟ್ರಶೆಟ್ಟರ್ ಅವರೇ, ಡಾಕ್ಟರ್ ಪಾಪಣ್ಣವರವರೇ, ಇನ್ನೋರ ಸ್ನೇಹಿತರು ಆದಂತ ಸನ್ಮಾನ್ಯ ಅರುಣ್ ಕುಲಕರ್ಣಿ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಡಾಕ್ಟರ್ ಗಚ್ಚನ್ಮಠ ಅವರೇ, ಬಂಧುಗಳಾದಂತ ಸುನೀಲ್ ರೆಡ್ಡಿರವರೇ, ಪುರಸಭೆಯ ಸದಸ್ಯರಾದಂತ ಅಲ್ಲಾ ಬಕ್ಷಿ ಅವರೇ, ನಮ್ಮ ಹಡಪದವರೇ, ಪಿ ಎಲ್ ಡಿ ಬ್ಯಾಂಕಿನ ಹಿಂದಿನ ಅಧ್ಯಕ್ಷರಾದಂತ ಶ್ರೀ ಬಸವರಾಜ್ ನವಲ್ಗುಂದ್ ಅವರೇ, ಯಾವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನರೆಗಲ್ಲು, ಕೋಡಿಕೊಪ್ಪ ಮತ್ತು ಸುತ್ತಮುತ್ತಲ ಗ್ರಾಮದಿಂದ ಆಗಮಿಸಿದಂತ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಪಾಲಕರೇ, ಮುದ್ದು ಮಕ್ಕಳೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ಈ ಪ್ರಗತಿಶೀಲ ಶಿಕ್ಷಣ ಸಂಸ್ಥೆಯವರು ಇವತ್ತು ಮೂವತ್ತೇಳನೇ ವರ್ಷದ ವರ್ಷಾಚರಣೆಯನ್ನ ಅದರಲ್ಲಿ ಭಾಗವಹಿಸಲಿಕ್ಕೆ ನನಗೆ ತುಂಬಾ ಆನಂದ ಮತ್ತು ಅಭಿಮಾನ ಕೂಡ ಆಗಿದೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಜೀವನದಲ್ಲಿ ಯಾವಾಗ ಶಿಕ್ಷಣಕ್ಕೆ ಶಿಕ್ಷಣದ ಕೊರತೆ, ಅದರಲ್ಲಿ ಆಂಗ್ಲ ಮಾಧ್ಯಮದ ಕೊರತೆ ಇದ್ದಾಗ ಡಾಕ್ಟರ್ ದನ್ನೂರ್ ಅವರು ಅವತ್ತಿನ ದಿವಸ ಪ್ರಯತ್ನ ಮಾಡಿ ಅವಾಗ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವತ್ತಿನಿಂದ ಇಲ್ಲಿವರೆಗೆ, ಯಾಕಂದ್ರೆ ಅದರಲ್ಲಿ ಇವತ್ತು ಶಿಕ್ಷಣ ಸಂಸ್ಥೆಗಳನ್ನ ನಡೆಸುವುದು ಬಹಳಷ್ಟು ಕಷ್ಟದ ದಿನ. ಅದರಲ್ಲಿ ಹೊಸ ಹೊಸ ವಿಚಾರಗಳನ್ನ ಅತ್ತು ಇವತ್ತು ಅನೇಕ ಶಾಲೆಗಳು ಇವತ್ತು ಮೇಲೆತ್ತರ ಬರುವಾಗ ನಮ್ಮ ಏನು ಹಳೆ ಸಂಸ್ಥೆಗಳೆಲ್ಲಿರ್ತಾವೋ ಅವುಗಳ ಜೊತೆ ಪೈಪೋಟಿ ಮಾಡ್ಲಿಕ್ಕೂ ಕೂಡ ಬಹಳ ಕಷ್ಟದಾಯಕ.
ನಾವೇನೇನೋ ವಿಚಾರ ಮಾಡಿ ಅವತ್ತು ನಮ್ಮ ಈ ಮೂವತ್ತೇಳು ವರ್ಷ ಆದ್ಮೇಲೆ ಏನಾಕೈತೆ ಅನ್ನೋ ವಿಚಾರ ಅವಾಗ ಸಂಪೂರ್ಣವಾಗಿ ನಮ್ಗೆ ಗುರ್ತಿರಂಗಿಲ್ಲ. ಇಷ್ಟು ಬೆಳವಣಿಗೆ ಆಗ್ಬೇಕು ಈ ಶಾಲೆದು, ಇವೆಲ್ಲ ಆಗ್ತಕ್ಕಂಥ ಬದಲಾವಣೆಗಳ ಬಗ್ಗೆ ಅಷ್ಟೊಂದು ಮುಂದಾಲೋಚನೆಯನ್ನ ಅವತ್ತು ಯಾರೇ ಇದ್ರೂ ಕೂಡ ಅವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥದ್ರಲ್ಲಿ ಇವತ್ತು ಇಂಥ ಪೈಪೋಟಿ ದಿನಗಳಲ್ಲಿ ಮತ್ತೆ ಬಹಳಷ್ಟು ನಮ್ಮ ಸರ್ಕಾರ, ಇವತ್ತು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ಈ ಶಿಕ್ಷಣ ನೀತಿಯನ್ನು ಕೂಡ ಕಾಲ ಕಾಲಕ್ಕೆ ಮತ್ತು ವರ್ಷ ವರ್ಷಕ್ಕೆ ಕೂಡ ಬದಲಾವಣೆ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವೆಲ್ಲ ಕಂಡಿದ್ದೇವೆ. ಅಂಥದ್ರಲ್ಲಿ ಇದನ್ನ ಇಷ್ಟು ವೈಶಿಷ್ಟ್ಯಪೂರ್ಣವಾಗಿ ಈ ಸಂಸ್ಥೆಯನ್ನ ಅವರೆಲ್ಲ ಸ್ನೇಹಿತರು ಅವ್ರ ಬಳಗದ ಜೊತೆ ಕಟ್ಟಿ ಬೆಳೆಸಿದಂತ ಗೆಳೆಯರಾದಂಥ ಡಾಕ್ಟರ್ ದನ್ನೂರ್ ಅವರಿಗೆ ನಾನು ಮೊದಲನೇದಾಗಿ ನಿಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ನಿಮ್ಮ ವರದಿ ವಾಚನವನ್ನು ನೋಡಿದಾಗ ಬಹಳಷ್ಟು ಮಕ್ಕಳು ತಮ್ಮ ಪ್ರತಿಭೆಯನ್ನ ತೋರಿಸಿದಂತ ವಿಚಾರವನ್ನು ಕೂಡ ಇಂಥ ಒಂದು ಸಂದರ್ಭದಲ್ಲಿ ಅಲ್ಲಿವರೆಗೆ ಇವರು ಸ್ಪರ್ಧೆಯಲ್ಲಿ ಅವರು ರಾಜ್ಯ ಮತ್ತು ಕೇಂದ್ರವನ್ನ ಪ್ರತಿನಿಧಿಸಿದ್ದು ಸಣ್ಣದಲ್ಲ. ಅವೆಲ್ಲ ಯಾಕಾಕವು ಅಂದ್ರೆ ಇಲ್ಲಿರ್ತಕ್ಕಂಥ ಶಿಕ್ಷಕರು ಅವರಿಗೆ ಸಿಕ್ಕಂತ ಅವಕಾಶದಲ್ಲಿ ಮಕ್ಕಳಿಗೆ ಒಳ್ಳೆ ಅಭ್ಯಾಸ ಇವನ್ನೆಲ್ಲ ಕೊಟ್ಟರೆ ಮಾತ್ರ ಸಾಧ್ಯ ಆಕೈತಿ. ಅದಕ್ಕೆ ಅಂತ ರೀತಿ ಆ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲಾ ಶಿಕ್ಷಕ ವೃಂದವರಿಗೆ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ, ನಿಮ್ಮೆಲ್ಲ ಸಾಧನೆ ನೋಡಿ. ಅದಕ್ಕೆ ಇವತ್ತು ಇಂಥವೆಲ್ಲ ವಿಚಾರಗಳನ್ನ ಇವತ್ತು ವಿಶೇಷವಾಗಿ ಸ್ನೇಹಿತರು ನೀವು ಬರಬೇಕು ಈ ವರ್ಷ ಅನ್ನೋ ವಿಚಾರ ಇಟ್ಟುಕೊಂಡು ನನಗೂ ಕೂಡ ಇದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನ ಕೊಟ್ಟರು. ಬಂದ ಮೇಲೆ ನಿಮ್ ಜೊತೆ ಈ ಸಮಯವನ್ನು ಹಂಚಿಕೊಳ್ಳಿಕ್ಕೆ ನನಗೆ ಸಂತೋಷ ಆಗಿದೆ. ಮತ್ತು ಶಾಲೆ ಅಭಿವೃದ್ಧಿ ಕೂಡ ಇದ್ದ ಪರಿಸ್ಥಿತಿಯಲ್ಲಿ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು ಅನ್ನೋ ಒಂದು ಇಚ್ಛೆಯನ್ನ ಸನ್ಮಾನ್ಯ ಡಾಕ್ಟರ್ ದನ್ನೂರ್ ಅವರು ಹೊಂದಿದ್ದಾರೆ. ಆ ವಿಚಾರವಾಗಿ ಇವತ್ತ ಇಲ್ಲೊಂದು ಹಾಲ್ ಅನ್ನು ಕಟ್ಟಿ, ಬಹುಶಃ ನಾವು ಮೊದಲ ಫಂಕ್ಷನ್ ಮಾಡ್ಬೇಕಾದ್ರೆ ಹೊರ- ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇವತ್ತು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವೆಲ್ಲ ವಿಚಾರ ಒಂದ್ ಕಡೆ, ಈ ಶಾಲೆಯ ವಾರ್ಷಿಕೋತ್ಸವ ಒಂದ್ ಕಡೆ ಆದ್ರೆ, ಇಲ್ಲಿ ಬಂದಂತ ಪಾಲಕರು ನೀವು ಕೂಡ ಈ ಶಾಲೆ ಬಗ್ಗೆ ಹೆಚ್ಚು ಅಭಿಮಾನವನ್ನ ಮತ್ತು ಲಕ್ಷ್ಯನೂ ಇಡ್ಬೇಕು. ನೀವು ಮಕ್ಕಳಿಗೆ ಒಂದು ಹೆಚ್ಚು ಉತ್ತೇಜನ ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ಆ ದಿಶೆಯಲ್ಲಿ ಇವತ್ತೆಲ್ಲ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ ಈ ಕಾರ್ಯಕ್ರಮ. ಬಹುಶಃ ಅವರು ಹಿಂದೆ ಮತ್ತೊಂದು ಮೂರು ಎಕರೆ ಜಮೀನು ಹಿಡಿದಿದ್ರು. ನಮ್ಮ ಅನುದಾನದಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಹಾಕಿದ ಅದೇ ವ್ಯವಸ್ಥೆ ಐತೆ. ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳವಣಿಗೆ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ. ಅದಕ್ಕಂತ ಸಂದರ್ಭದಲ್ಲಿ ನೀವೆಲ್ಲ ನಮ್ಗೆ ಆಶೀರ್ವಾದ ಮಾಡಿದ್ದೀರಿ. ಅದರಲ್ಲಿ ಕೂಡ ಡಾಕ್ಟರ್ ದನ್ನೂರ್ ಅವರು ನಮ್ಮ ಜೊತೆ ಇರ್ತಕ್ಕಂಥ ಸಂಬಂಧ ನಮ್ಮ ರಾಜಕೀಯ ಜೀವನದಲ್ಲಿ ಕೂಡ ಬಹಳಷ್ಟು ರೀತಿಯಿಂದ ನನಗೆ ಸಹಾಯ ಸಹಕಾರ ಮಾಡದಂಥವ್ರು. ಅಂಥವ್ರು ಮುಂದಾದ್ರೂ ಕೂಡ ಏನಾದರೂ ಅಂತ ಒಂದು ಬೆಳವಣಿಗೆ ಅವ್ರು ಮಾಡ್ಬೇಕನ್ನೋ ವಿಚಾರ ಇದ್ರೆ ಕಡಾಖಂಡಿತವಾಗಿ ನಮ್ಮ ಅನುದಾನದಲ್ಲಿ ದುಡ್ಡು ಹಾಕ್ತೀನಿ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ಹೇಳಿ, ಈ ಒಂದು ವಾರ್ಷಿಕೋತ್ಸವ ಈ ಸಂಸ್ಥೆಯನ್ನ ಉತ್ತರ ಉತ್ತರ ಅಭಿವೃದ್ಧಿ ಹೊಂದಲಿ ಮತ್ತು ವಿಶೇಷವಾಗಿ ಈ ವರ್ಷ ಇವೆಲ್ಲ ಹೆಚ್ಚಿನ ರೀತಿ ಉತ್ತೀರ್ಣ ಆಗ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನೀವೆಲ್ಲ ಬರಬೇಕು. ನನಗೆ ಭಾಗವಹಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ಎಲ್ಲ ಈ ಸಂಘಟಕರಿಗೆ ನನ್ನ ವಂದನೆಗಳನ್ನ ತಿಳಿಸಿ, ನಿಮ್ಮೆಲ್ಲರಿಗೆ ಶುಭ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.